ಸರ್, ಇತ್ತೀಚೆಗೆ ಕೆಲ ರಾಜಕೀಯ ನಾಯಕರುಗಳು ಮೋದಿಯವ್ರನ್ನ ಸಂವಿಧಾನನ ಬದಲಾಯಿಸ್ತಾರೆ, ಬದಲಾವಣೆ ಮಾಡಿಬಿಡ್ತಾರೆ ಅಂತ ಒಂದಷ್ಟು ಆರೋಪಗಳು ಮಾಡ್ತಾ ಇದ್ದಾರೆ. ಈ ಬದಲಾವಣೆ ಅನ್ನೋ ಪದಕ್ಕೆ ಸರ್ ಡೆಫಿನೇಷನ್ ಏನು ಸರ್, ಅರ್ಥ ಏನು ಸರ್?
ನಾವು ಸಾಮಾನ್ಯ ಜನರನ್ನು ಮನಸ್ಸಲ್ಲಿಟ್ಕೊಂಡು ಮಾತನಾಡೋದಾದರೆ, ಮೊದಲನೆಯದಾಗಿ ಸಂವಿಧಾನ ಅನ್ನುವಂತಹದ್ದು ನಮ್ಮ ದೇಶವನ್ನು ಹೇಗೆ ನಡೆಸ್ಕೊಂಡು ಹೋಗಬೇಕು, ಕಾನೂನುಗಳನ್ನು ಹೇಗೆ ರೂಪಿಸಬೇಕು, ಅವುಗಳ ಮೂಲ ಆಶಯಗಳೇನು, ಅವುಗಳನ್ನೆಲ್ಲವನ್ನ ಬಾಬಾ ಸಾಹೇಬರು ಮತ್ತು ಅವರ ನೇತೃತ್ವದ ತಂಡ ಹಲವಾರು ವರ್ಷಗಳ ಕಾಲ ದೀರ್ಘ ಅಧ್ಯಯನ ಮಾಡಿ ಎಲ್ಲ ಸಂವಿಧಾನಗಳಲ್ಲಿರ್ತಕ್ಕಂತಹ ಒಳ್ಳೆಯ ಅಂಶಗಳನ್ನು ಬಟ್ಟಿ ಇಳಿಸಿ ನಮಗೊಂದು ಅದ್ಭುತವಾದಂತಹ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಭಾರತೀಯ ಸಂವಿಧಾನ ಜಗತ್ತಿನಲ್ಲೇ ಶ್ರೇಷ್ಠ ಸಂವಿಧಾನಗಳಲ್ಲಿ ಒಂದು. ಅದಕ್ಕೆ ಇಡೀ ಜಗತ್ತು ಮತ್ತು ಭಾರತ ಬಾಬಾ ಸಾಹೇಬರಿಗೆ ಯಾವತ್ತಿಗೂ ಕೂಡ ಚಿರಋಣಿಯಾಗಿರ್ತದೆ. ಇಲ್ಲಿ ಕೆಲವು ರಾಜಕೀಯ ನಾಯಕರುಗಳು ಮೋದಿ ಅಥವಾ ಭಾಜಪ ಭಾರತದ ಸಂವಿಧಾನವನ್ನು ಬದಲಾವಣೆ ಮಾಡಿಬಿಡ್ತವೆ ಅನ್ನುವಂತಹ ರೀತಿಯ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕುರಿತಷ್ಟು ನಿಮ್ಮ ಪ್ರಶ್ನೆ.
ಹೌದು ಸರ್.
ಅದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಹೇಳೋದಾದರೆ, ಬದಲಾವಣೆ ಅಂತ ಹೇಳಿದ್ರೆ ಅಮೂಲಾಗ್ರವಾಗಿ ಅದನ್ನು ಬದಲಾಯಿಸುವಂಥದ್ದು ಅಥವಾ ತೆಗೆದು ಹಾಕುವಂಥದ್ದು, ಒಂದು ವ್ಯವಸ್ಥೆಯನ್ನು ತೆಗೆದು ಹಾಕುವಂಥದ್ದು ಬದಲಾವಣೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಭಾರತದ ಸಂವಿಧಾನದಲ್ಲಿ ಯಾವುದೇ ರೀತಿಯಾದಂತಹ ಅವಕಾಶವಿಲ್ಲ. ಭಾರತದ ಸಂಸತ್ತಾಗಲಿ, ಭಾರತದ ಸರ್ವೋಚ್ಚ ನ್ಯಾಯಾಲಯವಾಗಲಿ ಭಾರತದ ಸಂವಿಧಾನಕ್ಕೆ ಅನುಗುಣವಾಗಿ ನಡೀತಾ ಇರ್ತಕ್ಕಂಥದ್ದು. ಭಾರತದ ಸಂವಿಧಾನದಲ್ಲಿ ಭಾರತದ ಸಂವಿಧಾನವನ್ನು ಬದಲಾವಣೆ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಅವಕಾಶವನ್ನು ನೀಡಿಲ್ಲ. ಆದ ಕಾರಣ ವಾಸ್ತವವಾಗಿ ಭಾರತದ ಸಂವಿಧಾನವನ್ನು ಬದಲಾವಣೆ ಮಾಡೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಆದರೆ ಭಾರತದ ಸಂವಿಧಾನ ನಿಂತ ನೀರ ಹಾಗಾದರೆ ಅದು ಬದಲಾವಣೆ ಆಗೋದಿಲ್ವಾ ಅಂತ ಹೇಳಿದ್ರೆ, ಬಾಬಾ ಸಾಹೇಬರು ಅವತ್ತೇ ಅದನ್ನು ಯೋಚನೆ ಮಾಡಿದ್ದಾರೆ. ಸಂವಿಧಾನದ ನಿರ್ಮಾತೃಗಳು ಇದರ ಬಗ್ಗೆ ಯೋಚನೆ ಮಾಡಿದ್ದಾರೆ. ಈ ಬಗ್ಗೆ ಯೋಚನೆ ಮಾಡಿ ಅವರು ಭಾರತದ ಸಂವಿಧಾನದ ಅನುಚ್ಛೇದ ಅಥವಾ ಆರ್ಟಿಕಲ್ 368ರಲ್ಲಿ ಸಂವಿಧಾನಕ್ಕೆ ಕಾಲಕಾಲಕ್ಕೆ ತಿದ್ದುಪಡಿಯನ್ನು ತರುವುದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಆ ತಿದ್ದುಪಡಿ ಅನ್ನುವಂತಹದ್ದು ಸಂವಿಧಾನವನ್ನು ಇನ್ನಷ್ಟು ಪ್ರಕಾಶಮಾನವಾಗಿ ಮಾಡೋದಕ್ಕೆ ಅಥವಾ ಸಂವಿಧಾನದ ಉಪಯೋಗ ಅನುಕೂಲಕರವಾಗುವಂತಹದ್ದಕ್ಕೆ ಮಾಡಿರ್ತಕ್ಕಂಥದ್ದು. ಉದಾಹರಣೆಗೆ ಸಂವಿಧಾನದ ತಿದ್ದುಪಡಿ ಏಕೆ ಅನಿವಾರ್ಯ ಆಗ್ತದೆ ಅಂತ ಹೇಳಿದ್ರೆ, ಅದು ನಾವು ಹಿಂದಿನ ಕಾಲದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೋ, ನಾವು ಹಿಂದಿನ ಕಾಲದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೋ ಅನ್ನೋ ಕಾರಣಕ್ಕೋಸ್ಕರ ನಾವು ನಡ್ಕೊಂಡೇ ಹೋಗ್ತಾ ಇರಬೇಕಾ? ಇಲ್ಲ. ಆನಂತರ ಜಟಕ ಗಾಡಿಯ ವ್ಯವಸ್ಥೆ ಬಂತು, ಅಮೆಂಡ್ಮೆಂಟ್. ಆನಂತರ ಆಟೋ ರಿಕ್ಷಾ ಬಂತು, ಅಮೆಂಡ್ಮೆಂಟ್. ಆನಂತರ ಬಸ್ಗಳು ಬಂತು, ಟ್ರೈನ್ ಬಂತು, ವಿಮಾನ ಬಂತು. ಈಗ ಪ್ರತಿಯೊಬ್ಬರು ಕೂಡ ಖಾಸಗಿ ವಾಹನಗಳನ್ನು ಹೊಂದ್ತಾ ಇದ್ದಾರೆ. ನಾವು ನಡ್ಕೊಂಡು ಹೋಗ್ತಾ ಇದ್ದೋ ಅನ್ನೋ ಕಾರಣಕ್ಕೋಸ್ಕರ ನಾವು ನಡ್ಕೊಂಡೇ ಹೋಗ್ತಾ ಇರಬೇಕು ಅನ್ನೋದನ್ನ ಒಪ್ಕೊಳ್ಳೋದಿಲ್ಲ ಭಾರತೀಯ ಸಂವಿಧಾನ. ಯಾಕೆಂದ್ರೆ ಭಾರತೀಯ ಸಂವಿಧಾನ ನಿಂತ ನೀರಲ್ಲ, ಚಲನಶೀಲವಾದಂಥದ್ದು. ಮತ್ತು ಭಾರತದ ಸಂವಿಧಾನದ ನಿರ್ಮಾತೃಗಳು ಸಂವಿಧಾನ ನಿಂತ ನೀರಾಗಬೇಕು ಅಂತ ಯಾವತ್ತೂ ಯೋಚನೆ ಮಾಡಿದವರಲ್ಲ. ಕಾಲಕಾಲಕ್ಕೆ ಅಗತ್ಯವಾಗಿರ್ತಕ್ಕಂತಹ ಬದಲಾವಣೆಗಳನ್ನು ತರೋದಕ್ಕೆ, ಬದಲಾವಣೆಗಳು ಅನ್ನುವಂಥದ್ದನ್ನು ನಾನು ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಅಮೆಂಡ್ಮೆಂಟ್ಸ್ಗಳನ್ನು ತರೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಅನ್ನುವಂಥದ್ದು. ನಮ್ಮ ಮೊಬೈಲ್ಗಳನ್ನೇ ಅಪ್ಡೇಟ್ ಆಗ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದೀವಲ್ಲ, ಆ ರೀತಿ ಅಪ್ಡೇಟ್ ಆಗುವಂಥದ್ದು ಅಂತೇಳಿ. ಮತ್ತು ಭಾರತದ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ಕೇವಲ ಯಾರು BJP ಪಕ್ಷವೇ ಆಗಲಿ ಅಥವಾ ಕೇವಲ ನರೇಂದ್ರ ಮೋದಿ ಅವರೇ ತಂದಿದ್ದಲ್ಲ. ಇದುವರೆಗೂ ಭಾರತದ ಸಂವಿಧಾನಕ್ಕೆ ಸುಮಾರು 106 ಬಾರಿ ತಿದ್ದುಪಡಿಗಳಾಗಿವೆ. ಅದರದೊಂದು ಸಣ್ಣ ಅಂಕಿಅಂಶಗಳನ್ನು ನಿಮಗೆ ಕೊಟ್ಬಿಟ್ರೆ ಅದರ ಅರ್ಥ ಆಗ್ತದೆ. ಭಾರತದ ಸಂವಿಧಾನವನ್ನ ಭಾರತದ ಮೊದಲನೇ ಪ್ರಧಾನಿ ಶ್ರೀಯುತರಾದಂತಹ ಜವಾಹರ್ಲಾಲ್ ನೆಹರೂರವರ ಕಾಲಾವಧಿಯಲ್ಲಿ ಸುಮಾರು 17 ಬಾರಿ ತಿದ್ದುಪಡಿಯನ್ನು ಮಾಡಲಾಗಿದೆ. ನಂತರ ಬಂದಂತಹ ಶ್ರೀಯುತರಾದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಕಾಲದಲ್ಲಿ ಸುಮಾರು 3 ಬಾರಿ ಭಾರತದ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತರಲಾಗಿದೆ. ಅದೇ ರೀತಿಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರ ಕಾಲದಲ್ಲಿ ಸುಮಾರು, ಅವರ ಕಾಲದಲ್ಲಿ ಹೆಚ್ಚು, ಸುಮಾರು 29 ಸಲ ಭಾರತದ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತರಲಾಗಿದೆ. ಅದೇ ರೀತಿಯಲ್ಲಿ ಮೊರಾರ್ಜಿ ದೇಸಾಯಿರವರ ಕಾಲದಲ್ಲಿ, ಶ್ರೀಯುತರಾದಂತಹ ಮೊರಾರ್ಜಿ ದೇಸಾಯಿಯವರ ಕಾಲದಲ್ಲಿ ಸುಮಾರು 2 ಬಾರಿ ಭಾರತದ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತರಲಾಗಿದೆ. ಅದೇ ರೀತಿಯಲ್ಲಿ VP ಸಿಂಗ್ರವರ ಕಾಲದಲ್ಲಿ ಸುಮಾರು 7 ಬಾರಿ ಭಾರತದ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತರಲಾಗಿದೆ. ಅದೇ ರೀತಿಯಲ್ಲಿ ಶ್ರೀಯುತರಾದಂತಹ
ರಾಜೀವ್ ಗಾಂಧಿರವರ ಕಾಲದಲ್ಲಿ ಸುಮಾರು 10 ಬಾರಿ.
ಭಾರತದ ಸಂವಿಧಾನವನ್ನ ತಿದ್ದುಪಡಿ ಮಾಡಲಾಗಿದೆ. ಅದೇ ರೀತಿಯಲ್ಲಿ PV ನರಸಿಂಹರಾಯರವರ ಕಾಲದಲ್ಲಿ ಸುಮಾರು 10 ಬಾರಿ ಭಾರತದ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತರಲಾಗಿದೆ. ನಂತರ ವಾಜಪೇಯಿರವರ ಕಾಲದಲ್ಲಿ ಸುಮಾರು 14 ಬಾರಿ ಭಾರತದ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತರಲಾಗಿದೆ. ಅದೇ ರೀತಿಯಲ್ಲಿ ಮನಮೋಹನ್ ಸಿಂಗ್ರವರ ಕಾಲದಲ್ಲಿ ಸುಮಾರು 6 ಬಾರಿ ಮತ್ತು ನರೇಂದ್ರ ಮೋದಿಯವರ ಒಟ್ಟಾರೆ 2 ಅವಧಿಯಲ್ಲಿ ಸುಮಾರು 6 ಬಾರಿ ನರೇಂದ್ರ ಮೋದಿರವರ ಕಾಲದಲ್ಲಿ ಸುಮಾರು 8 ಬಾರಿ ಭಾರತದ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತರಲಾಗಿದೆ. ಒಟ್ಟಾರೆ ನೋಡೋದಾದರೆ ಕಾಂಗ್ರೆಸ್ ಆಡಳಿತಾವಧಿಯಲ್ಲೇ ಹೆಚ್ಚಿನ ಬಾರಿ ಭಾರತದ ಸಂವಿಧಾನ ತಿದ್ದುಪಡಿಗೆ ಒಳಪಟ್ಟಿರ್ತಕ್ಕಂಥದ್ದು. ತಿದ್ದುಪಡಿ ಅನ್ನುವಂತಹದ್ದು ಸಂವಿಧಾನವನ್ನು ಕ್ಲಾರಿಟಿ ತಂದುಕೊಳ್ಳುವಂಥದ್ದಷ್ಟೇ.
ಅದ್ರ ಕ್ಲಾರಿಟಿ ತಂದುಕೊಡುವಂಥದ್ದು. ಉದಾಹರಣೆಗೆ ಭಾರತದ ಸಂವಿಧಾನವನ್ನು 104ನೇ ತಿದ್ದುಪಡಿ ಏನಿದೆ ಅದು ನರೇಂದ್ರ ಮೋದಿರವರ ಕಾಲದಲ್ಲಿ ಆಗಿರತಕ್ಕಂಥದ್ದು. ಅದು 2020ರಲ್ಲಿ ಆಗಿರತಕ್ಕಂಥದ್ದು. ಆ 2020ರಲ್ಲಿ ಮಾಡಿದಂತಹ ತಿದ್ದುಪಡಿ ಏನಿದೆ, ಬಹಳ ಮುಖ್ಯವಾದಂತಹ ತಿದ್ದುಪಡಿ, SC ಮತ್ತು ST ಅವರಿಗೆ ಲೋಕಸಭೆಯಲ್ಲಿ ಮತ್ತು ರಾಜ್ಯ ಅಸೆಂಬ್ಲಿಗಳಲ್ಲಿ ಚುನಾವಣೆಯ ಮೀಸಲಾತಿಯನ್ನು ಇನ್ನೂ 10 ವರ್ಷಗಳನ್ನು ಎಕ್ಸ್ಟೆಂಡ್ ಮಾಡಿರ್ತಕ್ಕಂಥದ್ದು. ಇದು ಬಹಳ ಪ್ರಮುಖವಾದಂತಹ ಒಂದು ಅಮೆಂಡ್ಮೆಂಟ್. ಅದೇ ಆ ಕಾರಣದಿಂದಾಗಿ ಸಂವಿಧಾನವನ್ನು ಅಮೂಲಾಗ್ರವಾಗಿ ಬದಲಾಯಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತರೋದಕ್ಕೆ ಬಾಬಾ ಸಾಹೇಬರವರು ಬರೆದಂತಹ ಸಂವಿಧಾನದ ಅನುಚ್ಛೇದ 368 ಅವಕಾಶ ಮಾಡಿಕೊಟ್ಟಿರೋದ್ರಿಂದ ತಿದ್ದುಪಡಿಯನ್ನು ತರೋದಕ್ಕೆ ಸಾಧ್ಯತೆ ಇದೆಯೇ ಹೊರತು ಸಂವಿಧಾನವನ್ನು ಸಂಪೂರ್ಣವಾಗಿ ತೆಗೆದು ಹಾಕೋದಕ್ಕೆ ನರೇಂದ್ರ ಮೋದಿ ಅವರಿಗೆ ಆಗಲಿ, ರಾಹುಲ್ ಗಾಂಧಿ ಅವರಿಗೆ ಆಗಲಿ, ಬೇರೆ ಯಾರಿಗೂ ಸಹ ಸಾಧ್ಯ ಇಲ್ಲ. ಅದಕ್ಕೆ ಭಾರತೀಯ ನ್ಯಾಯಿಕ ವ್ಯವಸ್ಥೆಯಾಗಲಿ ಮತ್ತು ಭಾರತೀಯ ಸಂಸತ್ತಾಗಲಿ ಅವಕಾಶ ಮಾಡಿಕೊಡಲ್ಲ. ಯಾಕೆಂದರೆ ಸಂಸತ್ತು ಮತ್ತು ನ್ಯಾಯಿಕ ವ್ಯವಸ್ಥೆ ಸಂವಿಧಾನಕ್ಕೆ ಪೂರಕವಾಗಿ ವರ್ತಿಸಬೇಕಾಗಿರೋದ್ರಿಂದ, ಸಂವಿಧಾನದಲ್ಲಿ ಅಮೂಲಾಗ್ರ ಬದಲಾವಣೆಗೆ ಯಾವುದೇ ಅವಕಾಶ ಇಲ್ಲದಿರೋದ್ರಿಂದ ನನ್ನ ಪ್ರಕಾರ ಭಾರತದ ಸಂವಿಧಾನದ ಬದಲಾವಣೆ ಮಾಡಿಬಿಡ್ತಾರೆ ಅನ್ನುವಂತಹದ್ದನ್ನು ಅದೊಂದು ಸುಳ್ಳು ಆರೋಪ. ಅದರಿಂದ ಯಾರು ಆತಂಕಕ್ಕೊಳಗಾಗಬೇಕಾದಂತಹ ಅಗತ್ಯ ಇಲ್ಲ.